ಮೊದಲನೇದಾಗಿ ಆರ್ ಟಿ ಆರ್ ಅಂದ್ರೆ ರೇಸಿಂಗ್ ಥ್ರಾಟಲ್ ರೆಸ್ಪಾನ್ಸ್ ಅಂತ. ರೆಡ್ ಲೈಟ್ ಬ್ಲಿಂಕ್ ಆಗ್ತೈತಾ? ಲೈಟು ರೆಡ್, ನಿನ್ ಗಾಡಿನೂ ರೆಡ್. ಆಫ್ ಆಯ್ತಲ್ಲ ನಿಂದು ಹದಿನಾರು ವರ್ಷದ್ದು.
ಇದಿನ್ನೂ ಮೊದಲ ಅಧ್ಯಾಯ ಕಥೆ.
ಪೆಟ್ರೋಲ್ ಇಲ್ವಲ್ಲೋ? ನಾನು ನನ್ನ ಲೈಫಲ್ಲಿ ಯಾವ ಗಾಡಿ ರಿವ್ಯೂ ಮಾಡ್ಬೇಕಾದ್ರೂ ನಾನು ಪೆಟ್ರೋಲ್ ಹಾಕ್ಸೇ ಇಲ್ಲ, ಇದಕ್ಕೂ ಏನು ಹಾಕ್ಸಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ಪೆಟ್ರೋಲೇ ಇಲ್ಲ. ಮೀಟ್ರ್ ಆಯ್ತಾ? ನಿಂತರ ಮೀಟ್ರ್ ಇಲ್ಲ.
ಮೀಟರ್ ಬೇಕು.
ನಮ್ ಗಾಡಿ ಯಾರನ್ನ ಯಾವ್ದು ಬತ್ತಿರೋದು? ನೀವು ಯಾರನ್ನೆಲ್ಲ ಕೇಳ್ದಂಗ ಐತಲ್ಲ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರು ಆಗಿದ್ರೆ ಇನ್ನೊಂದು ಹೊಸ ವ್ಲಾಗ್ಗೆ ಸುಸ್ವಾಗತ ಎಲ್ರಿಗೂ. ಇವತ್ತು ನಮ್ಮ ಜೊತೆ ಇದೆ ಒಂದು ಲೆಜೆಂಡ್ ಅಂತಾನೆ ಹೇಳ್ಬೋದು. ಲೆಜೆಂಡ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಅಲ್ಟ್ರಾ ಲೆಜೆಂಡ್. ಟಿ ವಿ ಎಸ್ಗೆ ಒಂದು ಹೆಸರು ಮಾಡಿಕೊಟ್ಟಂತ ಗಾಡಿ Apache R T R one sixty. ಇವತ್ತು ಅಪಾಚೆ ರಿವ್ಯೂ ಮಾಡ್ತಾ ಇದೀನಿ ಅಂತ ಎಲ್ಲೆಲ್ಲೋ ಅಪಾಚೆನೇ ಕಾಣಿಸ್ತಾವಲ್ಲ ಗುರು. ಏ, ಹಿಂದೆ ಬ್ರೇಕ್ ಹಿಡಿತಿಲ್ವಲ್ಲೋ?
ಕಾಲಲ್ಲಿ ಬ್ರೇಕ್ ತುಳಿಬೇಕು, ಆಯ್ತಾ?
ರಾತ್ರಿ ನಿದ್ದೆಲೆಲ್ಲ ಕನ್ವರ್ಸ್ ಇದೆಲ್ಲ ಆಚಾರ್ಯ ಕಾಲೇಜ್ ನೋಡ್ಬೇಕು ಅಂತ ಇದೆ. ಕಾಲೇಜ್ ನೋಡ್ಬೇಕು ಅಂತ ಹುಡ್ಗಿ ನೋಡ್ಬೇಕು ಅಂತ. ನಮಗ್ ಹುಡ್ಗಿರೆಲ್ಲ ಗೊತ್ತಿಲ್ಲ, ಕಾಲೇಜ್ ಮಾತ್ರ ಗೊತ್ತು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಬಣ್ಣ ಹಾಕೋರಿಂದ ದೂರ ಹೋಗಬೇಡಿ, ಬಣ್ಣ ಬದಲಾಯಿಸೋರಿಂದ ದೂರ ಹೋಗಿ.
ಅಯ್ಯಯ್ಯಯ್ಯಯ್ಯಯ್ಯ. ಒಂದು ರೇಸಿಂಗ್ ಸೆಗ್ಮೆಂಟ್ ಅಲ್ಲಿ ಟಿ ವಿ ಎಸ್ ಅಲ್ಲಿ ಬಂದಿದ್ದು Apache R T R one sixty. ಈ ಗಾಡಿ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಏನೋ ಲಾಂಚ್ ಆಗುತ್ತೆ. ಅವತ್ತು ಸ್ಟಾರ್ಟ್ ಆಗಿದ್ದ ಅಪಾಚೆ ಜರ್ನಿ ಇವತ್ತಿಗೂ ನಿಂತಿಲ್ಲ,
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ.
ಇದು ಓಡ್ತಾನೆ ಇದೆ. ಈ ಗಾಡಿ ಡಿಸೈನ್ ಮಾಡಿ ಲಾಂಚ್ ಮಾಡಿದಾಗ ಟ್ರ್ಯಾಕಿಗೆ ಇಳಿಸಿ ಅವಾಗೆಲ್ಲ ಆಡ್ಸ್ ಕೊಟ್ಟಿದ್ರು, ವಾಲ್ ಪೋಸ್ಟರ್ ಗಳಿತ್ತು, ಕ್ಯಾಲೆಂಡರ್ ಗಳಲ್ಲೆಲ್ಲ ಕೊಡ್ತಾ ಇದ್ರು ಅವಾಗೆಲ್ಲ. ಅದನ್ನ ನೋಡಿ ಎಷ್ಟೋ ಯುವಕರು ಹುಚ್ಚೆಪ್ಸ್ಕೊಂಡ್ಬಿಟ್ಟಿದ್ರು ಆರ್ ಟಿ ಆರ್ ತಗೋಬೇಕು ಅಂತ. ಅವಾಗೆಲ್ಲ ಇದ್ರಲ್ಲಿ ಇದ್ದಿದ್ ರಾ ಪವರ್ ನ ಯಾವ ಗಾಡಿನೂ ಮ್ಯಾಚ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಅಪಾಚೆ ಅಂತ ಇದ್ದಿದ್ದು ಹೆಸರಿಗೆ ಈ ರಾ ಪವರ್ಗೆನೆ. ರೋಡಲ್ಲಿ ಆರ್ ಟಿ ಆರ್ ಗಳು ಸೌಂಡ್ ಮಾಡ್ತಾ ಇದ್ರೆ ಬೇರೆ ಗಾಡಿಗಳೆಲ್ಲ ಹಂಗೆ ಮೂಲೆ ಗುಂಪಾಗ್ಬಿಡ್ತಿತ್ತು.
ನೀವು ಕಣ್ಣಲ್ಲಿ ಎಷ್ಟು ಜನ ಎದುರಿಸಿದಿರೋ ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಎದುರಿಸಿದ್ದೀನಿ ಫೂಜಿ.
ಇದರಲ್ಲಿ ಡ್ರಮ್ ಬ್ರೇಕ್ ಇರೋದ್ರಿಂದ ಅಷ್ಟೊಂದು ಕಾನ್ಫಿಡೆನ್ಸ್ ಕೊಡ್ತಾ ಇಲ್ಲ ಬ್ರೇಕಿಂಗು.
ನಾನು ಕೊಡಲ್ಲ.
ಪೆಟಲ್ ಡಿಸ್ಕ್ ನ ಕೊಟ್ಟಿದ್ದಾರೆ. ಎಂತೆಂತ ಪ್ರೀಮಿಯಂ ಬೈಕ್ ಗಳಿಗೆ ಕೊಡ್ತಾ ಇರ್ಲಿಲ್ಲ ಅವಾಗೆಲ್ಲ. ಈ ಗಾಡಿ ಇಂಜಿನ್ ವಿಷಯಕ್ಕೆ ಏನಾದ್ರು ಬಂದ್ರೆ ನೂರ ಐವತ್ತೊಂಬತ್ತು C C four stroke air cool single cylinder engine forty four. ಯಾವ ಊರು ಕೇಳ ನೀರು? ಯಾವ ಊರು ಬ್ರೋ? ಹೌದಾ? ಅಯ್ಯೋ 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 ಅಯ್ಯೋ, ಶಿವನ್ ಪಾದನೆ. ಇದ್ರ ಟಾಪ್ ಸ್ಪೀಡ್ ಎಲ್ಲ ನೂರ ಇಪ್ಪತ್ತು ಕಿಲೋಮೀಟರ್ ಎಲ್ಲ ಹೋಗ್ತಾ ಇತ್ತು. ಇವಾಗ ಈ ಗಾಡಿಗೆ ಏಜ್ ಆಗಿರೋದ್ರಿಂದ ಅಷ್ಟೊಂದು ಸ್ಟ್ರೆಸ್ ಕೊಟ್ರೆ ನನಗ್ ಮರ್ಯಾದೆ ಇರಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಓ ಮಗ, ಪ್ರೀಮಿಯರ್ ಪದ್ಮಿನಿ ಕೊಡ್ತಾರ ಕೇಳವ? ಅಂಕಲ್ ಬೈದ್ಬಿಟ್ರೆ ಏನ್ ಮಾಡೋಣ ಆಮೇಲೆ? ಓ ಅವಾಗ್ಲೇ ಇಂಥ ನಂಬರ್ ಹಾಕ್ಸ್ಬಿಡೋರ್ ಅಂಕಲ್. ನಮ್ಮ ಮನೇಲಿ ನನ್ನೊಂದ್ ಚಿಕ್ಕ ವಯಸ್ಸಲ್ಲಿ ಹಿಂಗ್ ಕರ್ಕೊಂಡ್ ಹೋಗ್ತಾ ಇದ್ರು. ಬೆಂಗಳೂರಲ್ಲೆಲ್ಲ ನಾಯಿಗಳು ಕೂರ್ಸ್ಕೊಂಡ್ ಹೋಗ್ತಾರ ಗುರು.
ಅರ್ಥ ಆಯ್ತು ಅನ್ಸುತ್ತೆ.
ಇಂಥ ಗಾಡಿಗಳಿಗೆಲ್ಲ ಇಂಜಿನ್ ಬ್ರೇಕಿಂಗ್ ಯೂಸ್ ಮಾಡ್ಬೇಕು, ಆ ಡ್ರಮ್ ಬ್ರೇಕ್ ಗಳೆಲ್ಲ ಯೂಸ್ ಆಗಲ್ಲ. ಈ ಪವರ್ಗೂ ಈ ಬ್ರೇಕಿಂಗು ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ ಗುರು.
ಅದಕ್ಕೆ ಐಸ್ ಕ್ರೀಮ್ ತಿಂತಾ ಇದೀನಿ ಗುರು.
ಬಿ ಎಂ ಟಿ ಸಿ ಬಸ್ಗಳಲ್ಲಿ ಅಪಘಾತಕ್ಕೆ ಅವಸರವೇ ಕಾರಣ ಅಂತ ಹಾಕಿರ್ತಾರೆ. ಈ ಬಸ್ಗಳೇ ನಿಧಾನ ಕೊಡಾಡೋದು ಯಾವತ್ತೂ ನೋಡಿಲ್ಲ ನಾನು. ಇದ್ರಲ್ಲಿ ನೀವು ಮೀಟರ್ ಏನಾದ್ರು ನೋಡ್ತಾ ಇದ್ರೆ ಒಂದು ಅನಲಾಗು ಒಂದು ಡಿಜಿಟಲ್ ಇದೆ. ಅನಲಾಗ್ ಬಂದ್ಬಿಟ್ಟು ಆರ್ ಪಿ ಎಂ ತೋರ್ಸುತ್ತೆ, ಮತ್ತೆ ಡಿಜಿಟಲ್ ಅಲ್ಲಿ ಸ್ಪೀಡ್ ತೋರ್ಸುತ್ತೆ. ಫ್ಯೂಯಲ್ ಇದೆ, ಓಡೋ ಇದೆ.
ಓಡೋಗು.
ಇವಾಗೆಲ್ಲ ಬ್ಲೂಟೂತ್ ಅದು ಇದು ಎಲ್ಲ ತುಂಬಿಡಿದಾರೆ.
ಇವನ್ ಇವನ್
ಒಂದು ಅಫೋರ್ಡಬಲ್ ಪ್ರೈಸ್ ನಲ್ಲೇ ಬಿಟ್ಟಿದ್ರು. ಎಪ್ಪತ್ತೈದು ಸಾವಿರನ ಎಂಬತ್ ಸಾವಿರನ ಎಕ್ಸ್ ಶೋರೂಮ್ ಪ್ರೈಸ್ ಇತ್ತು. ಒಂದ್ ಲಕ್ಷದ ಇಪ್ಪತ್ ಸಾವಿರಕ್ಕೆಲ್ಲ ಆನ್ ರೋಡ್ ಅಲ್ಲಿ ಸಿಕ್ಬಿಡ್ತಿತ್ತು. ಈ ಗಾಡಿನಲ್ಲಿ ಒಂದು ಮೈನ್ ಅಡ್ವಾಂಟೇಜ್ ಅಂತ ಹೇಳಿದ್ರೆ ಒಳ್ಳೆ ಮೈಲೇಜ್ ಗುರು. ಆ ರಾ ಪವರ್ ಅಲ್ಲೇ ಒಂದು mileage. R T R one sixty two V ಅಂದ್ರೆ ಟೂ ವಿ ಅಂದ್ರೆ ಎರಡು ವಾಲ್ವ್, ಆ ಸಿಲಿಂಡರ್ ನಲ್ಲಿ ಎರಡು ವಾಲ್ವ್ ಇರುತ್ತೆ, ಅದಕ್ಕೆ ಟೂ ವಿ ಅಂತಾರೆ. ಫೋರ್ ವಿ ಇವಾಗ ಬಂದಿರೋದೆಲ್ಲ ಫೋರ್ ವಿ. ಫೋರ್ ವಿ ನಲ್ಲಿ ನಾಲ್ಕು ವಾಲ್ವ್ ಗಳಿರುತ್ತೆ. ಒಂದ್ ಒಳ್ಳೆ ಕಲರ್ ಸ್ಕೀಮ್ ಅಲ್ಲಿ ರೆಡ್ ಇತ್ತು. ಮತ್ತೆ ಪೇಂಟ್ ಚೇಂಜ್ ಮಾಡಿ ಟೂ ತೌಸಂಡ್ ಟೆನ್ ಅಲ್ಲಿ ಬಿಡ್ತಾರೆ. ಅವಾಗಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಓಡುತ್ತೆ. ಅದಾದ್ಮೇಲೆ ಹೋಗ್ತಾ ಹೋಗ್ತಾ ಅಪಾಚೆ ಕ್ರೇಜ್ ಯಾವತ್ತೂ ಕಮ್ಮಿ ಆಗೋದೇ ಇಲ್ಲ. ಟಿ ವಿ ಎಸ್ ನ ಒಂದ್ ಮೇಲೆ ಪುಷ್ ಮಾಡಿದ್ದು ಅಪಾಚೆ ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ. ಮತ್ತೆ ಟೂ ತೌಸಂಡ್ ಟ್ವೆಲ್ ನಲ್ಲಿ ವೈಟ್ ಕಲರ್ ಬಿಡ್ತಾರೆ. ಏನ್ ಸಕ್ಕದಾಗಿದೆ ಗುರು ಅದ್ ಗಾಡಿ. ಈ ಗಾಡಿ ಹೋಗ್ತಾ ಹೋಗ್ತಾ ಪರ್ಫಾರ್ಮೆನ್ಸ್ ಅಲ್ಲಿ ಎಲ್ಲೋ ಸ್ವಲ್ಪ ಲ್ಯಾಗ್ ಅನ್ಸ್ತಾ ಇರ್ಬೋದು, ಆದ್ರೆ ಈ ಗಾಡಿಗೆ ಹದಿನಾರು ವರ್ಷ ಗುರು. ಈ ನಾಯಿಗಳೆಲ್ಲ ಯಾಕೆ ಬಂದ್ ರೋಡಲ್ಲೇ ಗಲೀಜ್ ಮಾಡ್ತಾವಲ್ಲ? ನನ್ ಗಾಡಿ ಎಲ್ಗೋದ್ರೆ ಎಲ್ಲ ಪೆಟ್ರೋಲ್ ಖಾಲಿ ಮಾಡಾರೆ. ಆದ್ರು ಈ ತರ ಕಾಲೇಜ್ಗೆಲ್ಲ ಹೋಗ್ತಾ ಒಂದು ಮೋಟೋ ವ್ಲಾಗಿಂಗ್ ಮಾಡ್ಬೇಕಂದ್ರೆ ಎಷ್ಟೆಲ್ಲ ಕಷ್ಟ ಇರುತ್ತೆ. ಕರೆಕ್ಟ್ ಆಗಿ ಗಾಡಿಗಳಿಗೆ ಪೆಟ್ರೋಲ್ ಹಾಕ್ಸ್ಕೊಂಡೆ ಓಡ್ಸಕ್ ಆಗ್ತಾರಲ್ಲ, ಅಂತದ್ರಲ್ಲಿ ಕ್ಯಾಮ್ರಾಗಳಿಗೆ ಇನ್ವೆಸ್ಟ್ ಮಾಡ್ಕೊಂಡು ಸಪ್ರೇಟ್ ಟೈಮ್ ಕೊಟ್ಟು ಅದನ್ನ ಶೂಟ್ ಮಾಡಿ ಎಡಿಟ್ ಮಾಡಿ ಪೋಸ್ಟ್ ಮಾಡೋವರೆಗೂ ಎಷ್ಟು ಎಫರ್ಟ್ಸ್ ಇರುತ್ತೆ ಅಂತ ಒಬ್ಬ ಮೋಟೋ ವ್ಲಾಗರಿಗೆ ಗೊತ್ತಿರುತ್ತೆ. ಯಾರೊಬ್ರು ಕುತ್ಕೊಂಡು ನೆಗೆಟಿವ್ ಆಗಿ ಕಮೆಂಟ್ ಮಾಡ್ಬೋದು. ಆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು ನಮ್ಗೊಂದು ತಪ್ಪನ್ನ ಸರಿ ಮಾಡೋ ತರ ಕಮೆಂಟ್ ಮಾಡ್ಬೇಕು. ಬೇಜಾರಾಗಿ ಆ ಕೆಲ್ಸನೇ ಬಿಡೋ ತರ ಯಾವತ್ತೂ ಮಾಡಬಾರ್ದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಕಿರಿಕ್ ಪಾರ್ಟಿ ಮೂವಿ ಸೀನು ಸಾಂಗ್ ಬರುತ್ತಲ್ಲ ಬೆಳಗ್ಗೆದ್ದು, ಇದೇ ರೋಡಲ್ಲಿ ಮಾಡಿರೋದು. ನಮ್ಗೆ ಈ ಹೆಸರುಘಟ್ಟ ಎಲ್ಲ ಬಂದ್ಬಿಟ್ಟು ಒಂಥರ ಮನೆ ಫೀಲ್ಸ್ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ಯಾಕೆಂದ್ರೆ ನಾವು ಹಳ್ಳಿಲಿ ಬೆಳೆದಿರೋದ್ರಿಂದ ಈ ತರ ಪರಿಸರಗಳನ್ನ ನೋಡ್ಕೊಂಡು ಬೆಳೆದಿರ್ತೀವಿ. ಸಡನ್ ಆಗಿ ಬಂದು ಬೆಂಗಳೂರಲ್ಲಿ ಹತ್ರ ಹತ್ರ ಮನೆಗಳ ಮಧ್ಯೆ ಬದುಕೋದಕ್ಕೆ ತುಂಬಾನೇ ಕಷ್ಟ ಅನ್ಸುತ್ತೆ. ಈ ತರ ಹೊರಗಡೆ ಬಂದಾಗ ಮೈಂಡಿಗೆ ಸ್ವಲ್ಪ ನೆಮ್ಮದಿ ಅನ್ಸುತ್ತೆ. ಈ ಗಾಡಿ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿಗೆ ಏನಾದ್ರು ಬಂದ್ರೆ ಹದಿನಾರು ಲೀಟರ್, ಮತ್ತೆ ಇದರಲ್ಲಿ ಎರಡೂವರೆ ಲೀಟರ್ ರಿಸರ್ವ್ ಅಲ್ಲೇ ಇರುತ್ತೆ. ಇದರಲ್ಲಿ ಮುಂದಗಡೆ ninety bar ninety seventeen inch wheel ಕೊಟ್ಟಿದ್ದಾರೆ. ಕಾರ್ಬನ್ ಫೈಬರ್ ಸ್ಟಿಕ್ಕರ್ ನ ಹಾಕಿದ್ದಾರೆ. ಕಾರ್ಬನ್ ಫೈಬರ್ ತರ ಸ್ಟಿಕ್ಕರ್ ಅಷ್ಟೇ, ಅದೇ ಬಜಾಜ್ ಅವ್ರು ಮಾಡ್ತಾರಲ್ಲ.
ಅರ್ಥ ಆಯ್ತು ಅನ್ಸುತ್ತೆ.
ಫಾರ್ಟಿ ಸಿಕ್ಸ್ ವ್ಯಾಲೆಂಟಿನೋ ರಾಸಿ ಅವ್ರದ್ದು ಒಂದು ಸ್ಟಿಕ್ಕರ್ ಇದೆ. ತರ್ಟೀನ್ ನ್ಯೂಟನ್ ಮೀಟರ್ ಟಾರ್ಕ್ ಇದೆ, ಮತ್ತೆ fifteen point two B H P ಇದೆ. ಮತ್ತೆ ಮುಂದ್ಗಡೆ ನೋಡ್ತಾ ಇದ್ರೆ ಟೆಲೆಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಹಿಂದಗಡೆ ಸ್ಪ್ರಿಂಗ್ ಸಸ್ಪೆನ್ಷನ್ ಚೇಂಜ್ ಮಾಡಿಸಿದ್ದಾರೆ ಇವರು. ಇದ್ರ ಓವರ್ ಆಲ್ ವೆಯ್ಟ್ ಬಂದ್ಬಿಟ್ಟು ನೂರ ಮೂವತ್ತು ಕೆಜಿ. ಗ್ರೌಂಡ್ ಕ್ಲಿಯರೆನ್ಸ್ ಏನಾದ್ರು ನೋಡ್ತಾ ಇದ್ರೆ ಒನ್ ಏಯ್ಟಿ ಎಂ ಎಂ ಇದೆ. ಲೈಟಿಂಗ್ ವಿಷಯಕ್ಕೆ ಏನಾದ್ರು ಬಂದ್ರೆ ಇಂಡಿಕೇಟರ್ ಹೆಡ್ ಲೈಟ್ ಕಂಪ್ಲೀಟ್ ಆಗಿ ಹ್ಯಾಲೋಜನ್ ಬರ್ತಾ ಇತ್ತು. ಇದರಲ್ಲಿ ಅವಾಗೇನೆ ಬ್ರೇಕ್ ಲೈಟ್ ನ ಎಲ್ ಇ ಡಿ ಕೊಟ್ಟಿದ್ರು. ಇದೇನ್ ಡ್ರ್ಯಾಗನ್ ಏನೋ ಯಾವ ತರ ಐತೆ. ಅಲ್ಲೊಬ್ರು ಸೆಕ್ಯೂರಿಟಿ ಸಿಕ್ಕಿದ್ರು. ಅವರು ಒರಿಸ್ಸಾದಿಂದ ಬಂದು ಎಂಟು ವರ್ಷದಿಂದ ಇಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದಾರಂತೆ. ಅವ್ರಿಗೆ ಸ್ಯಾಲ್ರಿನ ಇಪ್ಪತ್ತೆರಡು ಸಾವಿರ ಕೊಡ್ತಾ ಇದಾರಂತೆ ಗುರು. ನಾವು ಇಂಜಿನಿಯರಿಂಗ್ ಮಾಡಿ ಅಷ್ಟೆಲ್ಲ ಸ್ಯಾಲ್ರಿ ತಗೋತೀವೋ ಇಲ್ವೋ ಗೊತ್ತಿಲ್ಲ.
ಹುಚ್ಚ
ಇದ್ರ ಬ್ರೇಕ್ ಲಿವರ್ ಮತ್ತೆ ಕ್ಲಚ್ ಲಿವರ್ನ ನೋಡ್ತಾ ಇದ್ರೆ ಅಲ್ಯೂಮಿನಿಯಂ ಅಲ್ಲಿ ಕೊಟ್ಟಿದ್ದಾರೆ. ನೀವು ಯೋಚನೆ ಮಾಡಬೇಕು ಆ ಗಾಡಿನ ಯಾವ ರೀತಿ ಡಿಸೈನ್ ಮಾಡಿದ್ರು ಅವಾಗ್ಲೇನೆ ಅಂತ. ಪಾಸ್ ಲೈಟ್ ಇದೆ, ಒಂದು ಡಿಮಂಡ್ ಡಿಪ್ಪು, ಇಂಡಿಕೇಟರು,
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹಾರನ್ನು, ಇಲ್ಲೊಂದು ಹೆಡ್ಲೈಟ್ ಸ್ವಿಚ್ಚು ಅಷ್ಟೇ. ನಾರ್ಮಲ್ ಆಗಿ ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ಈ ಗಾಡಿನಲ್ಲಿ ನೋಡ್ತಾ ಇದ್ರೆ ಕಾಲಿಟ್ಕೊಳಕ್ಕೆ ಕಂಪ್ಲೀಟ್ ಆಗಿ ಒಂಥರ ಸ್ಕೂಪ್ ಔಟ್ ಮಾಡಿ ಕೊಟ್ಟಿದ್ದಾರೆ. ಇವಾಗ ಬರ್ತಿರೋ ಆರ್ ಟಿ ಆರ್ ಗಳಲ್ಲೂ ಸೇಮ್ ಇದೇ ತರ ಇದೆ. ಈ ಶೇಪ್ ಬಂದ್ಬಿಟ್ಟು ಹೈಪರ್ ಎಡ್ಜ್ ಅಂತ. ಲೋ ಅಪಾಚೆ ಸ್ಪೆಲ್ಲಿಂಗ್ ಏನ್ ಹೇಳು?
A P A C H G.
ಗಾಡಿ ಬರ್ಲೇ ಇಲ್ಲ. ಫೋನ್ ಆರು ಮಾಡೋಣ, ಗೊತ್ತು ಪೆಟ್ರೋಲ್ ಇಲ್ಲ ಅಂತ.
ಇಲ್ಲ.
ಎಲ್ಲಿದ್ಯಾ? ಬರ್ತಾ ಇದ್ಯಾ? ನಾನ್ ಪೆಟ್ರೋಲ್ ಖಾಲಿಯಾಗಿ ನಿಂತೋಗ್ಬಿಟ್ಟೇನ ಅನ್ಕಂಡೆ. ಇಷ್ಟೊಂದ್ ಜನ ಅವರಲ್ಲೋ. ಅವಾಗ್ಲಿಂದ ಏನೋ ಸಿಗ್ತಾ ಇತ್ತು ಕಣ, ಇಲ್ಲಿ ತೂರ್ಸಕ್ಕೆ ಆಗ್ತಿಲ್ವಲ್ಲೋ. ಓಹ್ ಜುಮ್ಕಿ.
ಪಟ್ ಡಡಂ.
ವಾ ಏನ ಇವತ್ತು ಹಿಂಗೆ ಪೆಟ್ರೋಲೇ ಸಿಗ್ತಾ ಇಲ್ಲ. ನೂರು ರೂಪಾಯಿಂದ ಹಾಕ್ಸು. ಬ್ಯಾಲೆನ್ಸ್ ಇದ್ರು ಇಲ್ಲಾಂದ್ರೆ ನೂರು ರೂಪಾಯಿಂದ ಹಾಕ್ಸೋದು ಆಗುತ್ತೆ ಅಂತ್ಯಾ?
ಹಾಂ,
ಆಗಲ್ಲ, ಅಲ್ಲೇನೋ ಕಟ್ಟೋರ್ ನೋಡಡ್ಡ ಅಣ್ಣ. ಆಯ್ತು.
ನಂಬಿಕೆನೇ ಇಲ್ವ ಅಣ್ಣ?
ನನ್ನ ಮೇಲೆ ಆಣೆ ಇಟ್ಟೇಳು.
ಒಂದಷ್ಟು ಜನ ಈ ಗಾಡಿ ಲುಕ್ಕು ಪರ್ಫಾರ್ಮೆನ್ಸಿಗೆ ಬಿದ್ದೋಗಿದ್ರೆ, ಇನ್ನೊಂದಷ್ಟು ಜನ ಈ ಗಾಡಿ ಸೌಂಡ್ಗೆ ಬಿದ್ದೋಗ್ಬಿಟ್ಟಿದ್ರು ಗುರು. ಏನೋ ಪಾಪ್ಸ್ ಬತ್ತೈತೆ.
ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡಂ.
ಇವತ್ತಿನ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗ್ನಲ್ಲಿ. ಇದೇನೋ ಅದೇ ವರ್ಕ್ ಆಗ್ತೈತಲ್ಲೋ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು.